ಎಲ್ಲಿಗೆ ಹೋಗ್ತಾ ಇದೀಯ ಇವತ್ತು?
ಸ್ಕೂಲು.
ಏನಕ್ಕೆ ಸ್ಕೂಲ್ ಇನ್ನೂ ರಜಾ ಕೊಟ್ಟಿಲ್ವಾ ನಿಂಗೆ ಸಮ್ಮರ್ ಹಾಲಿಡೇಸು?
ಅದನ್ನ ಯು ಕೆ ಜಿಗೆ ಹೋಗೋಕ್ಕೆ ಏನೋ ಕೇಳಬೇಕು.
ಹೌದಾ? ಸೊ ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ರೆಡಿ ಆಗಿದ್ದೀವಿ, ಬೇಬಿ ಕೂಡ ರೆಡಿ ಆಗಿದ್ದಾಳೆ. ಇವತ್ತು ಆ್ಯಕ್ಚುಲಿ ಸಿಕ್ಸ್ತ್ ಏಪ್ರಿಲ್, ಬೇಬಿಗೆ ಇವತ್ತು ರಿಸಲ್ಟ್ ಇದೆ. ಸೊ ಹೋಗ್ತಾ ಇದ್ದೀವಿ. ಬೇಬಿ ಕೂಡ ರೆಡಿ ಆಗಿದ್ದಾಳೆ ನೋಡಿ. ಸೊ ಅವಳಿಗೆ ರಿಸಲ್ಟ್ ಅಂತ ಹೇಳಕ್ ಬರ್ತಾ ಇಲ್ಲ, ಅದಕ್ಕೆ ಯು ಕೆ ಜಿಗೆ ಹೋಗೋಕ್ಕೇನೋ ಕೇಳ್ಕೊ ಬರ್ಬೇಕು ಅಂತ ಹೇಳ್ತಾ ಇದ್ದಾಳೆ. ಸೊ ಅದಾದಮೇಲೆ ರಿಸಲ್ಟ್ ಕೇಳ್ಕೊಂಡು ಬಂದು ಶಾಪಿಂಗ್ ಹೋಗಬೇಕು. ನನ್ನ ಸಿಸ್ಟರ್ ಬಂದಿದ್ದಾಳೆ, ಆದರೆ ನಮ್ಮ ಮನೆಗೆ ಬಂದಿಲ್ಲ. ಇನ್ನು ಬೇ ಆಲ್ರೆಡಿ ಚಿಕ್ಕಪೇಟೆಗೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ಸ್ವಲ್ಪ ಸ್ಯಾರೀಸ್ ಎಲ್ಲ ತೊಗೋಬೇಕಂತೆ. ಸೊ ನಾನೀಗ ಇಲ್ಲಿಂದ ನಮ್ಮ ಮನೆಯಿಂದ ಹೋಗ್ತಾ ಇದ್ದೀನಿ, ಅವಳು ಅಲ್ಲಿಂದ ಬರ್ತಾಳೆ. ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ, ಹೆಂಗಿರುತ್ತೆ ಅಂತ ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫೈನಲಿ ಚಿಕ್ಕಪೇಟೆಗೆ ಬಂದ್ವಿ. ನನ್ನ ತಮ್ಮ ಡ್ರಾಪ್ ಮಾಡ್ದೆ. ಆ್ಯಕ್ಚುಲಿ ಸಖತ್ ಬಿಸಿಲಿತ್ತು, ಬರೋಷ್ಟ್ರಲ್ಲಿ ಸುಸ್ತಾಗೋಯ್ತು.
ಆಯ್ತಾ, ಬನ್ನಿ ಬನ್ನಿ ಹೋಗೋಣ.
ಸೊ ಈಗ ಈ ಶಾಪಲ್ಲಿ ಪರ್ಚೇಸ್ ಮಾಡಿದ್ರು ಒಂದು ಸ್ವಲ್ಪ ಸ್ಯಾರೀಸು. ಅದಾದಮೇಲೆ ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿತ್ತು. ಸೊ ಹೊಟ್ಟೆ ಹಶ್ವಾಗಿತ್ತಲ್ಲ, ಫಸ್ಟ್ ಊಟ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಊಟಕ್ಕೆ ಬಂದ್ವಿ. ಸೊ ಸೌತ್ ಮಿಲ್ಸು ಮತ್ತು ಕರ್ಡ್ ರೈಸ್ ತೊಗೊಂಡು ಇಲ್ಲಿಂದ ಊಟ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಶಾಪಿಗೆ ಹೋಗಬೇಕು, ಶಾಪಿಂಗಿಗೆ.
ನೋಡಿದ್ರ ವ್ಲಾಗು ನಿಮ್ದು ಎಂಗೇಜ್ಮೆಂಟ್ದು ನೋಡ್ಬೇಕು, ಲೈಕ್ ಮಾಡ್ಬೇಕು
ನೋಡ ನೋಡ್ ನೋಡ್ತೀವಿ ನೋಡ್ತೀವಿ ಈಗ.
ಮದ್ವೆದು ಸೇರ್ಸಿ ಒಟ್ಟಿಗೆ ನೋಡ್ತಾರೆ ಅವರು. ಎಂಗೇಜ್ಮೆಂಟ್ ನೋಡ್ಬೇಕು, ಚೆನ್ನಾಗಿ ಬಂದಿದೆ ವ್ಲಾಗ್.
ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ, ಸುಮಂಗಲಿ ಸಿಲ್ಕ್ಸ್ ಅಂತ ಹೇಳಿ. ಸೊ ಇದು ಯಾರೋ ಗೊತ್ತಿರೋರು ಸಜೆಸ್ಟ್ ಮಾಡಿದ್ರಂತೆ, ಅವರು ಕೂಡ ಇಲ್ಲಿ ಪರ್ಚೇಸ್ ಮಾಡಿದ್ರಂತೆ ಅವ್ರ ಮ್ಯಾರೇಜಿಗೆ. ಹಂಗೋಸ್ ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ಅಫೋರ್ಡಬಲ್ ಇರುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಸಿಲ್ಕ್ ಸ್ಯಾರೀಸ್ ಅಂತ ಹೇಳಿ ಈ ಶಾಪಿಗೆ ಬಂದು ಆಲ್ರೆಡಿ ಎಲ್ಲ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇಷ್ಟ ಆಯಿತು ಸ್ಯಾರೀಸು ಇಲ್ಲಿ, ಪರವಾಗಿಲ್ಲ ಅನ್ನಿಸ್ತು, ಪ್ರೈಸ್ ಕೂಡ ಓಕೆ ಅನ್ನಿಸ್ತು. ಸೊ ಇವಾಗ ಫೈನಲಾಗಿ ನನ್ನ ತಂಗಿ ಒಂದು ಸ್ಯಾರಿ ವೇರ್ ಮಾಡ್ತಿದ್ದಾಳಲ್ಲ, ಅದನ್ನು ಅವಳು ಇಷ್ಟಪಟ್ಟು ತೊಗೊಂಡ್ಲು. ಅದೇ ಥರ ಬೇಕಿತ್ತಂತೆ. ತುಂಬ ಟೂ ತ್ರೀ ಶಾಪ್ಸಲ್ಲಿ ಹುಡುಕಿ ಸಿಕ್ಕಿರಲಿಲ್ಲ ಅವಳಿಗೆ, ಕಲರ್ ಕೂಡ ಇರಲಿಲ್ಲ. ಸೊ ಫೈನಲಾಗಿ ಇದನ್ನು ಫೈನಲ್ ಮಾಡಿದ್ಲು. ಆ್ಯಂಡ್ ಇನ್ನೂ ಟೂ ತ್ರೀ ಸ್ಯಾರೀಸ್ ಎಲ್ಲ ಇಟ್ ಎತ್ತಿಟ್ಕೊಂಡಿದ್ಲು, ಅದನ್ನು ವೇರ್ ಮಾಡಿ ನೋಡಿದ್ರು, ಬಟ್ ಅದಷ್ಟು ಲುಕ್ ಆಗಿರಲಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಪಿಂಕ್ ಥರ ಇರೋದು. ಸೊ ಹಂಗಾಗಿ ಬೇಡ ಅಂತ ಹೇಳಿ ಪ್ರೀವಿಯಸ್ ಏನಿತ್ತಲ್ಲ ಆ ಸ್ಯಾರಿನ ತೊಗೊಂಡ್ಲು. ಸೊ ಆಲ್ಮೋಸ್ಟ್ ಸ್ಯಾರಿ ಶಾಪಿಂಗ್ ಎಲ್ಲ ಇಲ್ಲೇ ತೊಗೊಂಡಿದ್ದವರು.
ಬೇರೆ ಶಾಪಿಗೆ ಹೋಗಲಿಲ್ಲ, ಯಾಕಂದರೆ ಕಲೆಕ್ಷನ್ಸ್ ಎಲ್ಲ ಇಲ್ಲೇ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು ಅಥವಾ ಸಿಂಪಲ್ ಸ್ಯಾರೀಸು ಎಲ್ಲ ಕೂಡ ಇಲ್ಲೇ ಪರ್ಚೇಸ್ ಮಾಡಿ ಫೈನಲಿ ಸ್ಯಾರಿ ಶಾಪಿಂಗ್ ಎಲ್ಲ ಮುಗೀತು. ನೆಕ್ಸ್ಟು ಇನ್ನು ಜ್ಯುವೆಲ್ಸು ಅದು ಇದು ಏನೇನೋ ಶಾಪಿಂಗ್ ಇದೆ, ಅಲ್ಲಿಗೂ ಕೂಡ ಹೋಗಬೇಕು. ಸೊ ಇವಾಗ ಇಲ್ಲಿಂದ ಹೊರಡಬೇಕು.
ಇದು ನಾನು ಸ್ಕರ್ಟ್
ಚೆನ್ನಾಗಿದೆ
ಸ್ಕರ್ಟ್.
ಸೊ ಫೈನಲಿ ಚಿಕ್ಕಪೇಟೆ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಸೀದಾ ಮನೆಗೆ ಹೋಗಬೇಕು, ಯಾಕಂದರೆ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ, ಅಲ್ಲಿ ಡ್ರೆಸ್ಸಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಾನು ತೊಗೊಂಡಿದ್ದೆ, ಚೆನ್ನಾಗಿತ್ತು, ಪ್ರೈಸ್ ಕೂಡ ಓಕೆ ಅನ್ನಿಸ್ತು. ಸೊ ಇವಾಗ ಅವಳು ಕೂಡ ನೋಡ್ತಾ ಇದ್ದಾಳೆ. ಇವತ್ತು ಆ್ಯಕ್ಚುಲಿ ಮಲ್ಲೇಶ್ವರಂ ಮತ್ತು ಶ್ರೀರಾಮ್ಪುರಕ್ಕೆ ಹೋಗ್ಬೇಕಿತ್ತು, ಯಾಕೆಂದರೆ ಸ್ವಲ್ಪ ಸಿಲ್ವರ್ ತೊಗೋಬೇಕಿತ್ತು ಆ್ಯಂಡ್ ಸ್ವಲ್ಪ ಜ್ಯುವೆಲರೀಸ್ ನೋಡೋಣ ಅಂತ ಅಂದ್ಕೊಂಡಿದ್ವಿ ಮಲ್ಲೇಶ್ವರಮಲ್ಲಿ, ಆರ್ಟಿಫಿಷಿಯಲ್ ಜ್ಯುವೆಲರಿ. ಆ್ಯಂಡ್ ಶ್ರೀರಾಮ್ಪುರಕ್ಕೆ ಏನಕ್ಕೆ ಅಂದರೆ ಈ ಕ್ರಾಪ್ ಟಾಪ್ ಹೊಲ್ಸೋಕ್ಕೆ ಅಥವಾ ಲಂಗ ದಾವಣಿ ಅಥವಾ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡೋಕ್ಕೆ ಅಲ್ಲಿ ಪೀಸಸ್ ಸಿಗುತ್ತೆ, ಅದಕ್ಕೆ ತಗೋ ಅಲ್ಲಿ ಚೆನ್ನಾಗಿ ಕಲೆಕ್ಷನ್ಸ್ ಇರುತ್ತೆ, ಹಂಗಾಗಿ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಫೈನಲಿ ಎರಡು ಡ್ರೆಸ್ಸಸ್ ಏನೋ ತೊಗೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಮಲ್ಲೇಶ್ವರಮಿಗೆ. ಅಲ್ಲಿ ಸ್ವಲ್ಪ ಸಿಲ್ವರ್ ಶಾಪಿಂಗ್ ಮಾಡಿದ್ವಿ, ಜ್ಯುವೆಲ್ಸ್ ಎಲ್ಲ ನೋಡಿದ್ವಿ. ನೆಕ್ಸ್ಟು ಶ್ರೀರಾಮ್ಪುರ ಹೋಗಿ ಅಲ್ಲಿ ಕೂಡ ಕ್ಲಾತ್ ಏನು ಲಂಗ ಬ್ಲೌಸಿಗಾಗಲಿ ಕ್ರಾಪ್ ಟಾಪಿಗೆ ಅದು ಕೂಡ ಸಿಕ್ತು, ಪರ್ಚೇಸ್ ಮಾಡ್ಕೊಂಡ್ವಿ. ಆ್ಯಂಡ್ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಇದೊಂಥರ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Keep watching and keep supporting me.